MSIL ಮದ್ಯದ ಅಂಗಡಿ ತೆರವುಗೊಳಿಸುವಂತೆ ಗ್ರಾಮಸ್ಥರ ಮನವಿ. ಗ್ರಾಮದ ಮಧ್ಯದಲ್ಲಿ ಇರುವ ಎಂಎಸ್ಐಎಲ್ ಮದ್ಯದ ಅಂಗಡಿ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಇಟನಾಳ ಗ್ರಾಮದಲ್ಲಿ ಇರುವ ಎಂಎಸ್ಐಎಲ್ ಮದ್ಯದ ಅಂಗಡಿ ಎಂಆರ್ಪಿ ನಿಗದಿತ ಬೆಲೆ ಮೀರಿ ಮಾರಾಟ ಮಾಡುತ್ತಿರುವ ಎಂಎಸ್ಐಎಲ್ ಸಿಬ್ಬಂದಿ. ಹಾಜರಾತಿಗಾಗಿ ಮಾತ್ರ ನೇಮಕಗೊಂಡ ಸಿಬ್ಬಂದಿ ಕೆಲ ಹೊತ್ತು ಇದ್ದು ನಂತರ ಕೆಲಸಕ್ಕೆ ಚಕ್ಕರ್. ಕೇವಲ 25 ಮೀಟರ್ ದೂರದಲ್ಲಿ ಸರ್ಕಾರಿ ಶಾಲೆಗಳಿದ್ದು ಹಾಗೂ ಅನುದಾನಿತ ಶಾಲೆ ಕೂಡ ಇದೆ. ಓಣಿಯಲ್ಲಿ ಕುಡಿದು ಬೀಸಾಡಿದ ಬಾಟಲ್ಗಳನ್ನ ತೆಗೆದುಕೊಂಡು ಆಡುತ್ತಿರುವ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಬಾಟಲ್ಗಳನ್ನ ಬಾಯಿಯಲ್ಲಿ ಹಾಕಿಕೊಂಡು ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ. ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ಗ್ರಾಮದ ಎಸಿ ಕಾಲೋನಿ ಹಾಗೂ ಕನಕದಾಸನಗರ ಮಧ್ಯಭಾಗದಲ್ಲಿ ಇರುವ ಎಂಎಸ್ಐಎಲ್ ಮದ್ಯದ ಅಂಗಡಿ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳಿಗೆ ಹಲವಾರು ಬಾರಿ ಮನವಿ ಸಲ್ಲಿಸಲಾಗಿತ್ತು. ಗ್ರಾಮದ ಹೊರಗಡೆ ಸ್ಥಳಾಂತರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು don't care. ರಾಜಕೀಯ ಒತ್ತಡಕ್ಕೆ ಮಣಿದು ಮೌನವಾಗಿದ್ದು ಕುಳಿತು ಅಧಿಕಾರಿಗಳು ಆದಷ್ಟು ಬೇಗ ಈ ಎಂಎಸ್ಐಎಲ್ ಮದ್ಯದ ಅಂಗಡಿಯನ್ನ, ಗ್ರಾಮದ ಮಧ್ಯಭಾಗದಲ್ಲಿ ಇರುವ ಮದ್ಯದ ಅಂಗಡಿಯನ್ನ ತೆರವುಗೊಳಿಸಿ, ಒಂದು ವೇಳೆ ಇಲ್ಲದಿದ್ರೆ ಕಾನೂನು ಹೋರಾಟ ಮಾಡುವ ಎಚ್ಚರಿಕೆ ಕೊಟ್ಟಿದ್ದಾರೆ ಹೋರಾಟಗಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗ್ರಾಮೀಣ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಮುತ್ತಪ್ಪ ಡಾಂಗೆ ಅಧಿಕಾರಿಗಳಿಗೆ ಎಚ್ಚರಿಕೆ.
ಚರ್ಚೆ ಇವತ್ತಿನ ದಿವಸ ಮೊನ್ನೆ 11ನೇ ತಿಂಗಳ 25ನೇ ತಾರೀಕು ಸಾಮಾನ್ಯ ಸಭೆ ಇತ್ತು. ಸಾಮಾನ್ಯ ಸಭೆಯಲ್ಲಿ 1000 ಜನ ಕೆಲವು ಅರ್ಜಿಗಳಿದ್ವು. ಒಂದು ಕೆಲವು ತೊಂದರೆ ಇದ್ದಿದ್ದು, ಒಂದು ಕೆಲವು ಸರಳ ಇದ್ದಿದ್ದು. ಅದು ಅವು ಮೆಂಬರ್ಗಳು ಒಪ್ಪಿನ ಮ್ಯಾಗ ಅವತ್ತನ್ನೆಲ್ಲ ಕೆಲವು ಪಾಸ್ ಮಾಡ್ಯಾರ, ಕೆಲವು ಪೆಂಡಿಂಗ್ ಇಟ್ಟಾರು.
ಮಂತ್ರಿ ಈಗ ಇದು MSL
MSL 2016-17ರಾಗ ಸ್ಯಾಂಕ್ಷನ್ ಆಗಿತ್ತು. ಅದ್ರ ಬದಲ ಓಣ್ಯಾಗ ಒಂದು ದಾರು ನಮ್ಮಲ್ಲ ಅಂಗಡಿ ಬ್ಯಾಡ ಅಂತೇಳಿ ನಾವು ಅವಾಗ ಒಂದು DC ಸಾಹೇಬರಿಗೂ, ರಾಯಬಾಗ್ CPI ಸಾಹೇಬರು, ಗ್ರಾಮ ಪಂಚಾಯತಿ PDO ಅವರಿಗೂ ಮನವಿ ಕೊಟ್ಟಿದ್ದು. ಆ ಮನವಿಗೆ ನಮಗೇನು ಅವರು ಸ್ಪಂದಿಸಲಿಲ್ಲ. ಗ್ರಾಮ ಪಂಚಾಯತಿ ಆಗಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿ ಮೆಂಬರ್ಗಳು ನಮ್ಮಲ್ಲಿ ದಾರು ಅಂಗಡಿ ಆಯುಷ್ಯ ಐತಿ, ಮುಡಲಿಗೆ ಕುಡಿಯಾಕ ವಾದ್ರಂದ್ರೆ ದೂರ ಆಕತಿ, ಮತ್ತು ಅವ್ರಿಗೆ ಒಂದು ಸ್ವಲ್ಪ ಏನಾರ ಆಕ್ಸಿಡೆಂಟ್ ಅವು ಆಗಿ ಕಾಡ್ತಿ, ಇಲ್ಲಿ ನಮ್ಮಲ್ಲಿ ಅಂಗಡಿ ಬೇಕಂತೇಳಿ ಅವ್ರೊಂದು ಟ್ರಾವ್ ಹಾಕಿ ಕೊಟ್ಟರು. ಆ ಅಂಗಡಿ ಟ್ರಾವ್ ಹಾಕಿಟ್ಟು ಅವರು ಇಲ್ಲೇ ಮಾಡ್ರತೆ ಏನು ಟ್ರಾವ್ ಹಾಕಿಕೊಟ್ಟಿಲ್ಲ. ಅಲ್ಲೊಂದು ಮಹಾಕಾಳಿ ಸ್ಕೂಲ್, ಆ ಸ್ಕೂಲ್ ಒಂದು 20-25 ಫೂಟ್ ಐತಿ. ಆ ಸ್ಕೂಲ್ ಮಕ್ಕಳಿಗೆ ದಾರು MSL start ಆಗಿ 6-7 ವರ್ಷ ಆತು. ಅನೇಕ ಬಾರಿ ಅದ್ರ ಬದಲು ನಾವು ಗ್ರಾಮ ಪಂಚಾಯತಿ ಕಂಪ್ಲೀಟ್ ಮಾಡಿದ್ದು, ಚರ್ಚಾನ ಮಾಡಿದ್ದು, ಮತ್ತು ಅಬಕಾರಿ ಇಲಾಖೆ ರಾಯಬಾಗ್ ಅವ್ರಿಗೂ ಹೇಳಿದ್ದು, ಮತ್ತು DC Saheb Jayaram Saheb DC ಟೈಮ್ನಾಗ ಮನವಿನೂ ಕೊಟ್ಟಿದ್ದು. ಆದರೂ ಅವ್ರು ಏನು ಕ್ರಮ ತಗೊಳ್ಳಿಲ್ಲ. ಈಗ ಓಣ್ಯಾಗ ಮಕ್ಕಳಲ್ಲಿ ಓಣ್ಯಾಗ ತಿರುಗಾಡೋದ್ರಿಂದ ಕುಡ್ದು ಅಲ್ಲೇ ಗ್ಲಾಸ ನೀರ ಉಗಿತಾರೋ, ಗ್ಲಾಸ ನೀರ ಅಥವಾ ಸಣ್ಣ ಹುಡುಗರು ತಿರುಗಾಡುವಾಗ ಬಾಯಾಗ ಇಟ್ಕೊಂಡು ಹೋಗ್ತಾವ. ಅವ್ರ ಆರೋಗ್ಯ ಹಾಳಾಗೋದ್ರಿಂದ ಇಲ್ಲಿದ ಓಣ್ಯಾಗ ಇದ್ದಿದ್ದು. ಮತ್ತು ಒಂದು MHL ಇರ್ಬೇಕಾದ್ರೆ ಇಷ್ಟ ಮೀಟ್ರ್ ಒಂದು ಸಾಲಿ ಬಿಟ್ರೆ ಒಂದು ಎಸಿ ಮನಿಗಳು ಇದ್ದಿದ್ದು ಇಷ್ಟು ಮೀಟ್ರ್ ಐತೆ ಅಂತೇಳಿ ಅದ್ರ ರೂಲ್ ಐತಿ. ಆ ಮೀಟ್ರ್ ಬಿಟ್ಟು ಆ ಟೈಮ್ದಾಗ ಅದನ್ನು ಯಾರು ರಾಜಕೀಯ ಒತ್ತಡದಿಂದ ಅದನ್ನು ಇಲ್ಲಿ ನಮ್ಮ ಓಣ್ಯಾಗ ಅವತ್ತಿಂದ ಸ್ಟಾರ್ಟ್ ಮಾಡ್ರು. ಹೆಣ್ಣು ಮಕ್ಕಳು ರವಿವಾರ ದಿನ ನಮ್ಮಲ್ಲಿ ಸಂತೆ ಇರ್ತೈತಿ, ಲಕ್ಷ್ಮೀ ದೇವ್ರ ಗುಡಿ ಮುಂದಿಂದ ಆದ್ ಬಂದಿರ್ತೈತಿ. ಆದ್ರೆ ಕೆಲವು ಊರಾನ ದೊಡ್ಡ ಕೆಲವು ಮಂದಿ ಗಾಡಿಗಳು ತಿರುಗಾಡೋದು, ಹೆಣ್ಮಕ್ಳು ತಿರುಗಾಡೋದ್ರಿಂದ ಅಲ್ಲಿ ಗಂಡಸರು ಕುಡಿಯೋದು ಉಗುಳುದು ಇತರದಿಂದ ಎಲ್ಲ ಎಲ್ಲ ಹೆಣ್ಮಕ್ಳಿಗೆ ತೊಂದರೆ ಆಗೋಣ. ನಾವು ಗ್ರಾಮ ಪಂಚಾಯತಿಗೆ ಒಂದು ನಮ್ಮ ಸಂಗಿನ ಲೆಟರ್ ಪ್ಯಾಡ್ ಮ್ಯಾಗ ಒಂದು ಮನವಿ ಕೊಟ್ಟಿದ್ದೆವು. ಅವ್ರು 7 ದಿನದಾಗ ನಮ್ಗೆ ಉತ್ತರ ಕೊಡ್ಬೇಕಾಗಿತ್ತು. 7 ದಿನ ಹೋಗಿ 51 ದಿವಸ ಆದರೂ ಇನ್ನೂ ನಮ್ಗೆ ಉತ್ತರ ಕೊಟ್ಟಿಲ್ಲ. ಮತ್ತು ಇವತ್ತು ಚರ್ಚೆ ಮಾಡ್ಯಾರು. ಅದನ್ನು ಯಾವ ಪ್ರಕಾರ ಅಂದ್ರೆ ನಮ್ಮ ಸಭೆದಾಗ ಚರ್ಚೆ ಮಾಡಿದ್ರೆ ಕೆಲವು ಮೆಂಬರ್ ಏನಂದ್ರು ನಮಗೆ ಸಂಬಂಧ ಬರಂಗಿಲ್ಲ ಅಂದರು, ಕೆಲವು ಮೆಂಬರ್ ನಮಗೆ ಸಂಬಂಧ ಬರ್ತೈತೆ ಅಂದರು. ಎಲ್ಲರೂ ಚರ್ಚೆ ಮಾಡಿ ಏನು ಮಾಡ್ರು, PDO ಮೇಡಮ್ಗೆ ಮ್ಯಾಗಿನ ಅಧಿಕಾರಿಗೆ ಬರೀ ಅಂತ ಹೇಳ್ಯಾರ. ಅವ್ರು ಇವ್ನ ಯಾವ ಪ್ರಕಾರ ಬರೀತಾರಲ್ಲ ಆ ಉತ್ತರ ನಿಮ್ಮ ಮುಂದೆ ಹೇಳ್ತಾರೆ.
ಅಲ್ಲ, ಲೋಕಲ್ ಬಾಡಿ ಇರೋದೇ ಈ ಗ್ರಾಮ ಪಂಚಾಯತಿ ರೀ.
ಹಾಂ, ಗ್ರಾಮ ಪಂಚಾಯತಿ.
ಹೌದು, ಅವರೇ ಇರ್ತಾರೆ. ಅವರೆಲ್ಲ ಹೆಂಗೆ ಮತ್ತೆ ನಿಯಮ ಬಾಹಿರ ಆಗಿ ಪರ್ಮಿಷನ್ ಕೊಟ್ಟಾರತ್ತಾರೆ ನೀವು ಅಲ್ಲಿ?
ಹಾಂ, ಅವ್ರ ನಿಯಮ ಉಲ್ಲಂಘನೆ ಮಾಡಿ ಆ ಟೈಮ್ದಾಗ ಅಂಗಡಿ ಹಾಕ್ಯಾರು. ಈಗಾಗಲೇ ನಾವು ರಾಯಬಾಗ ಅಬಕಾರಿ CPS ಸಾಹೇಬ್ರಿಗೊಂದು ಕೊಟ್ಟು ನಾವು ಅಲ್ಲಿ ತಿಳಿಸ್ಬೇಕಂತೇಳಿ ಬಿಟ್ಟರು.
ಹ್ಞೂ ಹ್ಞೂ
ಬೆಳಗಾವಿ DC ಅಧಿಕಾರಿ ಅವ್ರಿಗೂ ಒಂದು ಕೊಟ್ಟು, ಆದರೂ ಅವ್ರು ಬಂದು ಒಂದು ಕೆಲವು CPS ಸಾಹೇಬ್ರ ಅವ್ರು ನೋಡಿ ಹೋಗ್ಯಾರ ಬಂದು.
ಹ್ಞೂ ಹ್ಞೂ
ಈಗ ಅವ್ರೇನ ಬರದಿನ ನಮ್ಗೆ ವರದಿ ಕೊಟ್ಟಿಲ್ಲ.
ಹ್ಞೂ ಅಲ್ಲ, ನಿಮ್ಮ PDO ಏನತ್ತಲ್ಲ?
ನಮ್ಮ PDO ಏನಂತಾರ ಅವ್ರು, PDO ಅವರು ಮನ್ಯಾಗ ಉಪಾಧ್ಯಕ್ಷರು ಇರೋದ್ರಿಂದ ಅವ್ರ ಒತ್ತಡದಿಂದ ಅವರು ಮಗ ಆದಂಥ ಸಿದ್ದಪ್ಪ ಮಲ್ಕಾರಿ ಬ್ಯಾಕುಡ್ ಅವ್ರ ಮ್ಯಾನೇಜರ್ ಇರೋದ್ರಿಂದ ಅವ್ರ ಒಂದು ಪೋಸ್ಟ್ ಇಲ್ಲಿ ಅವು ಬಂದು ಇಲ್ಲಿ ದರ್ಬಾರ್ ಮಾಡಿ ಕೆಲವು ಮೆಂಬರ್ಗಳು ಅನ್ಸ್ಕೊಂಡು ಅವ್ರ ಕಲೆ ಸಹಿ ಮಾಡುವಂಥ ವ್ಯವಸ್ಥೆ ಮಾಡಿದ ಇವತ್ತ.
ಹಾಂ ಹಾಂ ಹ್ಞೂ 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 ಹ್ಞೂ
ಆದರೂ ಅವು ಸಹಿ ಆಗಿಲ್ಲ. ನಮ್ಮ ಮೆಂಬರ್ಗಳು ವಿಚಾರಣೆ ಮಾಡಿ ಸಹಿ ಮಾಡ್ತಂತ ಹೇಳ್ರು.
ಹ್ಞೂ ಅಲ್ಲ, ವಿಚಾರಣೆ ಮಾಡುವಂಥದ್ದು ಏನೈತಿ? ಜನರಿಗೆ ಸಮಸ್ಯೆ ಆಗುತ್ತೆ ಅಂತ ನೀವು.
ವಿಚಾರಣೆ ಮಾಡಿದ್ರೆ ಊದ್ಬೇಕು. ಕೆಲವು ಮೆಂಬರ್ಗಳು ಹೆಣ್ಮಕ್ಳದವ್ರು ಹೆಬ್ಬಟ್ಟದ, ಅವ್ರು ಊದ್ಬೇಕು, ಅವ್ರ ಮನ್ಯಾನ ಅವ್ರು ಕರೆಸಿ ಊದ್ತಾರ ಅರ್ಜಿ ಮ್ಯಾಗ.
ಹ್ಞೂ ಅಲ್ಲ, ಅವ್ರ ಸಮಸ್ಯೆಗೆ ಸ್ಪಂದನೆ ಮಾಡಲಿ ಅಂತೇಳಿ ನಿಮ್ಮನ್ನು ಚುನಾಯಿತ ಮಾಡಿ ಕಳ್ಸಿರೋದು.
ಹಾ, ಮಾಡಿ ಅವ್ರ ಸಮಸ್ಯೆ ರಾಜಕೀಯ ಒತ್ತಡ ಇರೋದ್ರಿಂದ ಅವ್ರನ್ನ ಕರೆಸಿ ಬಡಿಸೋದ್ರಿಂದ ಮತ್ತು ಅವ್ರ ಮನಿತನೆಲ್ಲ ಹಾಳು ಮಾಡೋದ್ರಿಂದ ಮೆಂಬರ್ಗಳು ಅಂಜಿ ಅವ್ರು ಏನು ಹೇಳ್ತಾರಲ್ಲ ಅದನ್ನ ಕೇಳ್ತಾರೆ.
ಮತ್ತೆ ಸೈನ್ ಮಾಡಕ್ಕೆ ಯಾಕೆ ಹಿಂದೆ ಹಿಂದೆ ಮುಂದೆ ಅಂತ? ಹ್ಞೂ ಹ್ಞೂ ಯಾರು ಮಾಡತ್ತಾರ ಹಿಂಗೆ?
ಇವ್ರು ರಾಜಕೀಯ ಒತ್ತಡ ಯಾರೋ ಇವ್ರ ಹೆಸರು ಹೇಳಕ್ ಬರಂಗಿಲ್ಲ.
ಹ್ಞೂ
ಕಲ್ಮನ್ ಬಂದಾಗ ಹೆಸರು ಕೊಡ್ತೀವಿ.
ಓಕೆ, ನಿಮ್ಮ ಹೆಸರು?
ಅಲ್ಲ, ಇನ್ನು ನಿಮ್ಮ ಗ್ರಾಮ ಅಲ್ಲ, ಇನ್ನು ನಿಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಹಲವಾರು ಬೇಡಿಕೆಯನ್ನು ಕೊಟ್ಟಿದ್ರಿ, ಅರ್ಜಿ ಕೊಟ್ಟಿದ್ರಿ, ಅವನ್ನೇನು ಮಾಡಿದ್ರಿ ಅಂತ?
ಮುತ್ತಪ್ಪ ಡಾಂಗೆ. ಹಾ, ಕೊಟ್ಟಿದ್ವಿ ಬೇಡಿಕೆ. ಅವನೇನ್ ಮಾಡ್ತಾರೆ, ಎಲ್ಲ ಪಂಚಾಯತಿ ಎಲ್ಲ ಹಾಳು ಮಾಡ್ಯಾರ, ಇನ್ನೇನ್ ಮಾಡ್ತಾರ ಅವ್ರು? ಒಂದ್ ಕಂಟಿ ಕೇಸ್ ಆಗಂಗಿಲ್ಲ, ಸಾಲಾಗ ಒಂದು ಆಡು ಮಕ್ಕಳಿಗೆ ಒಂದು ಜೋಡಣ ತಂದು ಕೊಡಂಗಿಲ್ಲ. ಒಂದ್ 20 ಹುಡುಗರು ದಾಟ್ಬೇಕಾದ್ರ ಹಾಲ್ ಇರ್ತೈತಿ, ಅಲ್ಲಿ ಒಂದು ಪಾಯ ಪಾಯ ಕೊಡೋಣ ನಮ್ಮಲ್ಲಿ ರೊಕ್ಕ ಇರ್ತಾರ ಬಿಡಿ ಮೇಡಮ್.
ತಾವು ಕೂಡ ಮೆಂಬರ್ ಇದ್ದೀರಲ್ರಿ?
ಹಾ, ತಾವು ಮೆಂಬರ್ ಇದೀವಿ, ನೀವು ಮೆಂಬರ್ ಇದೀವಿ ಅಂದ್ರೆ 11 ಮಂದಿ ಒಪ್ಪಿಗೆ ಮ್ಯಾಗ ಇರ್ತೈತಿ.
ನೀವೊಬ್ರು ಸದಸ್ಯರು.
ನಾವು ಮೆಂಬರ್ ಇದೀವಿ ಅಂದ್ರೆ ಹೆಂಗೆ? ಈಗ ಏನು ಹೇಳಿ, ರಾಜಕೀಯ ಒತ್ತಡದಿಂದ ಆಗಿ ಕೆಲವು ಬೆದರ್ಸೋದು, ಕೆಲವು ಬಡಿಸೋದು, ಈ ತರ ಮಾಡಿ ಅಂಜಿಕೆ ಹಾಕಿ ಇನ್ನೂ ತನಕ ಈಗ 5 ವರ್ಷದಿಂದ ನಡ್ಸ್ಕೊತ ಬಂದಾರ. ಅದು ಇನ್ನು ಮುಂದೆ ನಡೆಸ್ಬೇಕತ್ತಾರ. ಆದ್ರೆ ಇಲ್ಲಿಗೆ ಅದು ನಿಲ್ತೈತಿ ಅನ್ನೋದು ನಮಗೊಂದು ವಿಶ್ವಾಸ ಐತಿ.
ಕಾನೂನು ಹೋರಾಟ ಮಾಡ್ತೀರಾ ಹಿಂಗಾದ್ರೆ?
ಕಾನೂನು ಹೋರಾಟ ಮಾಡ್ತು.
ಓಕೆ, ನಿಮ್ಮ ಹೆಸರು?
ಮುತ್ತಪ್ಪ ಡಾಂಗಿ.